Hi friends, welcome to my channel. Aase ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮನೆಗೆ ಒಬ್ಬ ಕೊರಿಯರ್ ಹುಡುಗನ್ನ ಕಳಿಸ್ಬಿಟ್ಟು ಓನರಮ್ಮ ಓನರಮ್ಮ ಅಂತ ಹೇಳಿ ಕರಿ ಅಂತ ಹೇಳಿ ಸೂರ್ಯ ಕಳಿಸಿರ್ತಾನೆ. ಅವ್ನು ಹೋಗ್ಬಿಟ್ಟು ಓನರಮ್ಮ ಓನರಮ್ಮ ಅಂತ ಹೇಳಿ ಕರೀತಾನೆ. ಆಗ ಶಾಂತಿ ಬಂದುಬಿಟ್ಟು ಯಾರೋ ಓನರಮ್ಮ ಅಂತ ಕೇಳ್ತಾರೆ. ನೀವಲ್ಲ ಮೇಡಮ್, ಇನ್ನೊಬ್ಬರು ಮೀನಾ ಅಂತಿದ್ದಾರಲ್ಲ ಅವರು ಅಂತ ಹೇಳ್ತಾರೆ. ಅವ್ಳು ಬಂದುಬಿಟ್ಟು ನಾನು ಯಾವ ಓನರಮ್ಮ ಅಂತ ನಿನ್ಗೆ ಯಾರು ಹೇಳಿದ್ದು ಅಂತ ಕೇಳ್ತಾರೆ. ನೀವು ಹೂ ಕೊಟ್ಟಿರ್ತೀರ ತಾನೇ, ಹೂ ಕಟ್ಟು ಓನರಮ್ಮ ಅಂತ ಹೇಳಿ ಕಳಿಸಿದ್ದಾರೆ ಅಂತಾರೆ. ಅದನ್ನು ಹೇಳಿ ಕಳಿಸಿರೋದು ಯಾರು ಅಂತಾರೆ. ನಿಮ್ಮ ಯಜಮಾನರು ಸೂರ್ಯ ಅವರು ಇದನ್ನು ಕೊಟ್ಬಿಟ್ಟು ಓನರಮ್ಮ ಅಂತ ಹೇಳು ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಶಾಂತಿ ಅವನು ಓನರಮ್ಮ ಅಂದಾಗೆಲ್ಲ ಗುರುಗೈಸಿ ನೋಡ್ತಾ ಇರ್ತಾಳೆ. ಸರಿ, ಬಂದಿದ್ದೇನು ಅಂತ ಕೇಳಿದಾಗ ಈ ಬಲೆ ಕಟ್ಟಿದ್ದಾರೆ, ಬಲೆನ ಕಟ್ಬಿಟ್ಟು ಹೋಗಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಕಟ್ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಇಲ್ಲ ಓನರಮ್ಮ, ನೀವೇ ಬಿಚ್ಚಬೇಕು, ಇದನ್ನು ಓಪನ್ ಮಾಡಬೇಕಂತ ಹೇಳ್ತಾರೆ. ಓಪನ್ ಮಾಡಬೇಕು ಓನರಮ್ಮ ಅಂತ ಹೇಳ್ತಾರೆ. ಆವಾಗ ಸರಿ ಕೊಡಿ, ಓಪನ್ ಮಾಡಿಕೊಡ್ತೀನಿ, ಓನರಮ್ಮ ಅನ್ನೋದು ನಿಲ್ಲಿಸಿ ಫಸ್ಟು ಅಂತ ಹೇಳ್ತಾರೆ. ಓನರಮ್ಮ ಅದನ್ನು ಆಗಲ್ಲ ಓಪನ್ ಮಾಡೋದು ಹೀಗೆ ಅಂತಾರೆ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ನಾನು ಬಿಚ್ತಾ ಇದ್ದೀನಿ ತಾನೆ ಅಂತ ಹೇಳಿ ಓಪನ್ ಮಾಡಿಬಿಟ್ಟು ಅವ್ನ ಕೈ ಕೊಡ್ತಾಳೆ. ಆಯಿತು ಓನರಮ್ಮ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಕಟ್ತಾನೆ ಅವನು. ಈ ಮಂಚಕ್ಕೆ ಈ ಶೃಂಗಾರ ಬೇರೆ ಅಂತ ಹೇಳಿಬಿಟ್ಟು ಶಾಂತಿ ಗೊಣಗಿಡ್ತಾ ಇರ್ತಾಳೆ. ಅದನ್ನೆಲ್ಲ ಕಟ್ಟಿದಾದಮೇಲೆ ನಿನಗೆ ಓನರಮ್ಮ ಅಂತ ಹೇಳಿ ಕಳ್ಸಿದ್ದು ಯಾರು ಅಂತ ಕೇಳಿದಾಗ ಸೂರ್ಯ ಅಂತ ಹೇಳ್ತಾರೆ. ಅವ್ರಿಗೆ ಹೋಗಿ ಹೇಳಿ ನಾನು ಓನರಮ್ಮ ಅಲ್ಲ, ದೆವ್ವ ಹಿಡ್ದವಳು ಅಂತ ಅಂತ ಹೇಳಿಬಿಟ್ಟು ಅವನನ್ನು ಕಳಿಸ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಕೂಡ ಬರ್ತಾಳೆ. ಏನತ್ತೆ ಇದು, ಈ ಮಂಚನೇ ಇಲ್ಲಿಗಿದೆ ಅಂದರೆ ಇದಕ್ಕೆ ಇನ್ನೇನೋ ಶೃಂಗಾರ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಹ್ಞೂ ಅಮ್ಮ, ಏನು ಮಾಡೋದು, ಮಾಡೋ ಕೆಲಸ ಇಲ್ಲದೆ ಇರೋರು ಏನೇನೋ ಮಾಡ್ತಾ ಇರ್ತಾರೆ ಅಂತ ಶಾಂತಿ ಬೈತಾಳೆ. ಇದರಿಂದ ತುಂಬ ಡಸ್ಟ್ ಅಲರ್ಜಿ ಆಗುತ್ತತ್ತೆ ಅಂತ ಹೇಳ್ತಾರೆ. ಇನ್ನು ಯಾರಿಗೂ ಏನು ತೊಂದರೆ ಆಗಲ್ಲ, ನಾನೇ ಕ್ಲೀನ್ ಮಾಡ್ತೀನಿ ಡೈಲಿ ಅಂತ ಹೇಳ್ತಾರೆ. ಇದೇ ನೀವು ಒಬ್ಬರದೇ ಮನೆನಾ, ಇವ್ರು ದಿನಾ ಒಂದೊಂದು ಹೊಸ ಹೊಸ ಚೇಂಜ್ ಮಾಡ್ತಾ ಇರ್ತಾರೆ ಅಂತ ಹೇಳಿ ಶ್ರುತಿ ಕೊಂಕು ಮಾತಾಡ್ತಾಳೆ. ಆಗ ಶಾಂತಿ, ಹ್ಞೂನಮ್ಮ, ಇವ್ರು ಆಡಿದ್ದೇ ಆಟ ಆಗಿದೆ, ಏನು ಮಾಡೋದು, ನಿಮ್ಮ ಮಾವನಿಗೆ ಬೇರೆ ಬುದ್ಧಿ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಸರಿ, ಏ ಹೂಕಟ್ಟೊಳೆ ಹೋಗ್ಬಿಟ್ಟು ಶ್ರುತಿಗೊಂದು ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾರೆ. ನಾನು ಯಾಕೆ ಮಾಡ್ಕೊಂಬರಲಿ, ನಂಗೆ ಕೆಲಸ ಇದೆ, ಎಲ್ರಿಗೂ ಕೆಲಸ ಮಾಡ್ತಾ ಇರೋದು ನನ್ನ ಕೆಲಸನಾ ಅಂತ ಶ್ರುತಿ ಮೀನಾ ನಾಟಕ ಮಾಡ್ತಾಳೆ. ಆಗ ಸರಿ ಬಿಡಮ್ಮ, ನೀನು ತುಂಬ ಹೆಚ್ಕೊಂಡ್ಬಿಟ್ಟಿದ್ಯಾ, ನಾನೇ ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಶಾಂತಿ ಹೋಗ್ತಾಳೆ. ಆಗ ಶಾಂತಿ ಹೋಗೋದನ್ನು ಬಗ್ ನೋಡಿ ಮೀನಾ ಮತ್ತು ಶ್ರುತಿ ಹೈಫೈ ಮಾಡಿಕೊಂಡು, ಓ ಇವರು ಚೆನ್ನಾಗೇ ನಂಬಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸುಮ್ಮನಿರು ಶ್ರುತಿ, ಜಾಸ್ತಿ ನಾಟಕ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾರೆ. ಆಮೇಲೆ ಓ ಚೆನ್ನಾಗೇ ಇದೀರಿ ನಿಮ್ಮದು ಓನರಮ್ಮ ಅಂತ ಹೇಳಿಬಿಟ್ಟು ಮತ್ತೆ ತಮಾಷೆ ಮಾಡ್ತಾಳೆ. ಶ್ರುತಿ ನೀವು ಅಂತ ಹೇಳ್ತಾರೆ. ಸರಿ ಆಯ್ತು, ನಾನು ಹೋಗ್ತೀನಿ, ರೆಸ್ಟ್ ಮಾಡ್ತೀನಿ ಅಂತ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ ಆ ನೆಟ್ ಕಟ್ಟೋನು ಹೋಗ್ಬಿಟ್ಟು ಹೊರಗಡೆ ಹೇಳ್ತಾನೆ, ಓನರಮ್ಮ ಅಂತ ಹೇಳಿ ಹೇಳಿದ್ದೆಯಾ, ಓನರಮ್ಮ ಓನರಮ್ಮ ಅಂತ ಒಂದು 10 ಸಲ ಹೇಳಿದೆ, ಆವಾಗೆಲ್ಲ ಆ ಮುದುಕಿ ಅಲ್ಲೊಬ್ಳು ಇದ್ಲು ವಯಸ್ಸಾದವಳು, ಅವಳಂತೂ ಕೆಕ್ಕರಿಸಿ ನೋಡ್ತಾ ಇದ್ಲು ನನಗೆ ಅಂತ ಹೇಳ್ತಾರೆ. ಹೋಗಲಿ ಬಿಡು, ಅವ್ರು ನಮ್ಮ ಅಮ್ಮ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಆಗ ನೀವು ಓನರಮ್ಮ ಅಂದಾಗ ಏನಂದರು ಅವರು ಅಂತ ಕೇಳಿದಾಗ, ನಾನು ಓನರಮ್ಮ ಅಲ್ಲ, ದೆವ್ವ ಹಿಡ್ದವಳು ಅಂತ ಹೇಳಿ ಕಳಿಸಿದ್ರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಯಾಕೆ ಹಿಂಗಂದರು ಅಂತ ಹೇಳ್ತಾರೆ. ನಿನ್ನ ಹೆಂಡತಿ ಏನಾದರೂ ಸಿಟ್ಟು ಮಾಡಿಕೊಂಡ್ರೆ ಹೇಗೆ ತಣ್ಣಗೆ ಮಾಡೋದಂತ ಗೊತ್ತಾ ನಿನಗೆ ಅಂತ ಕೇಳ್ತಾನೆ ಸೂರ್ಯ. ನನಗೆ ಗೊತ್ತಿದ್ದರೆ ನಾನು ಯಾಕೆ ಹಿಂಗೆ ಇರ್ತಿದ್ನಣ್ಣ ಅಂತ ಅವ್ನು ಹೇಳಿದಾಗ, ಸರಿ ಆಯ್ತು ಬಿಡು, ನಿಮಗೆ ಗೊತ್ತಾ ಅಣ್ಣ ಅಂತ ಕೇಳಿದಾಗ, ಇವತ್ತು ನಾನು ಅಪ್ಡೇಟ್ ತೊಗೊಂಡು ನಿನ್ಗೆ ಅಪ್ಡೇಟ್ ಮಾಡ್ತೀನಿ ಆಯಿತಾ ಅಂತ ಹೇಳಿಬಿಟ್ಟು ಸೂರ್ಯ ಅವನನ್ನು ಕಳಿಸ್ತಾನೆ. ಓ ಈಗ ನಾನು ಶಾಂತಿ ಮಂತ್ರ ಹಾಡಬೇಕು, ಬಿಳಿ ಬಟ್ಟೆ ಕಟ್ಕೊಂಡು ಹೋಗಿ ಅವಳನ್ನ ತಣ್ಣಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾನೆ.
ಹೋದಾಗ ಮೀನಾ ಕಸ ಗುಡಿಸ್ತಾ ಇರ್ತಾಳೆ. ಅವನನ್ನು ಗುರಾಯಿಸಿ ನೋಡ್ತಾಳೆ. ಅವನು ದೆವ್ವ ಬಂದಿರ್ತಾರೆ ನಡುಗ್ತಾನೆ. ಯಾಕ್ರಿ ಹಿಂಗೆ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಮತ್ತು ನೀನು ಕೋಪ ಮಾಡ್ಕೊಂಡಿದ್ದೀಯಲ್ಲ ಅಂತ ಹೇಳ್ತಾರೆ. ಮತ್ತು ನಾನು ದೆವ್ವ ಹಿಡ್ದವಳಲ್ವಾ ಹಂಗೆ ಹಿಂಗೆ ಅಂತೆಲ್ಲ ಬೈತಾಳೆ. ಸರಿ ಬಿಡಮ್ಮ, ಅದು ನನ್ನ ಜೊತೆ ಒಬ್ಬ ಕಸ್ಟಮರ್ ಇದ್ನ, ಅವನನ್ನು ಜಾಲಿಯಾಗಿ ಮಾತಾಡ್ಸ್ತಾ ಮಾತಾಡ್ಸ್ತಾ ಹಂಗೆ ಬಂದುಬಿಡ್ತಾನೆ. ಜಾಲಿಯಾಗಿ ಮಾತಾಡಬೇಕು, ಅದನ್ನು ಬಿಟ್ಟು ಹೆಂಡತಿ ದೆವ್ವ ಹಿಡ್ದವಳು ಹಾಗೆ ಹೀಗೆ ಅಂತ ಹೇಳ್ತಾರಾ ಅಂತೆಲ್ಲ ಕೇಳ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಹಾಗೆ ಬಂದುಬಿಡ್ತಮ್ಮ, ಹಾಗೆಲ್ಲ ಮಾತಾಡಿ ಜಾಲಿಯಾಗಿದ್ದರೆ ಅವರು ಮತ್ತೆ ಜಾಸ್ತಿ ಜಾಸ್ತಿ ಟ್ರಿಪ್ ಬುಕ್ ಮಾಡ್ತಾರೆ ಅಂತ ಹೇಳಿದೆ ಅಂತ ಹೇಳ್ತಾನೆ ಸೂರ್ಯ. ಹಾಗಾದರೆ ನಾನು ಈ ಹೂ ಕಟ್ಟೋ ಹೋಗೋ ಕಡೆ ಎಲ್ಲ ನನ್ನ ಗಂಡ ತಿಕ್ಲು ಹುಚ್ಚುಚ್ಚಾಗಿ ಆಡ್ತಾನೆ ಅಂತೆಲ್ಲ ಹೇಳ್ಕೊಂಡು ಓಡಾಡ್ಲಾ ಅಂತಾರೆ. ಹ್ಞೂ ನಮ್ಮ ವ್ಯಾಪಾರ ಆಗುತ್ತೆ ಅಂದರೆ ಹೆಂಗೆ ಬೇಕಾದರೆ ಮಾತಾಡ್ಕೊಂಡು ಓಡಾಡು ಅಂತ ಹೇಳಿ ಅವನು ಹೇಳ್ತಾನೆ. ನೀವು ಸರಿ ಇದ್ದೀರಾ ಅಂತ ಹೇಳಿ ಬೈತಾಳೆ. ಸರಿ ಆಯಿತು, ಈ ಕೋಪನ ತಣ್ಣಗೆ ಮಾಡೋಕ್ಕೆ ಈ ಬಿಳಿ ಬಟ್ಟೆ ತಂದಿದ್ದೀನಿ, ಇದು ಶಾಂತಿ ಸಂಕೇತ ಅಂತಾರೆ. ಏನು ಇದನ್ನು ನೋಡಿದ್ರೆ ನನ್ನ ಶಾಂತಿ ಕರಗಿಬಿಡುತ್ತಾ ಅಂತೆಲ್ಲ ತಮಾಷೆ ಮಾಡ್ತಾಳೆ. ಸರಿ ಆಯಿತು, ಅದು ಅಷ್ಟು ಟ್ರಿಪ್ ಬಂದರೆ ತಾನೇ ನಾನು ಜಾಸ್ತಿ ದುಡ್ಡು ಮಾಡೋದು, ರೂಮ್ ಕಟ್ಟೋಕ್ಕಾಗೋದು, ಹಲ್ವಾ ತರೋಕ್ಕಾಗೋದು ಅಂತ ಕೇಳ್ತಾನೆ. ಆವಾಗ ಅವಳು ಸಣ್ಣದಾಗಿ ಸ್ಮೈಲ್ ಮಾಡ್ತಾಳೆ. ಓ ತುಟಿ ಚಿಕ್ಕದಾಗಿ ದೊಡ್ಡದಾಗ್ತಾಯಿದೆ, ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂತ ಹೇಳ್ತಾನೆ. ಆಗ ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ನಕ್ಕೊಂತ ಬಾ ಹಲ್ವಾ ತಿನ್ನೋಣ ಅಂತಾನೆ. ಬನ್ನಿರಿ ರೂಮಲ್ಲಿ ತಿನ್ನೋಣ ಅಂತ ಕರೀತಾಳೆ. ರೂಮಾ ಒಳಗೋಗೇನಾ ಅಂತ, ಇದು ರೂಮೇ ತಾನೇ ನೆಟ್ ಕಟ್ಟಿದ್ದೀವಿ ಅಂತಾರೆ. ಹೌದಲ್ವಾ ಅಂತ ಹೇಳಿಬಿಟ್ಟು ಒಬ್ಬರು ಒಳಗೆ ಹೋಗಿ ತಿಂತಾರೆ. ಹಾಗೆ ಇಲ್ಲಿ ಮನೋಜಂಗೆ ರೋಹಿಣಿ ಸುಳ್ಳು ಹೇಳಿರೋದು ಮನೋಜಂಗೆ ಗೊತ್ತಾಗಿರುತ್ತೆ. ರೋಹಿಣಿ ಮನೆಗೆ ಬರ್ತಾಳೆ. ಈಗ ಹೇಗಪ್ಪ ಇವ್ರನ್ನ ಕನ್ವಿನ್ಸ್ ಮಾಡೋದು, ನಾನು ಹೇಳೋದನ್ನು ಇವ್ರು ನಂಬಿದರೆ ಸಾಕು ಅಂತ ಗಾಬರಿಯಿಂದ ಬರ್ತಾಳೆ. ಬಂದಾಗ ಮನೋಜ್ ಕೋಪದಲ್ಲಿ ಕುಂತಿರ್ತಾನೆ. ಮನೋಜ್ ಯಾವಾಗ ಬಂದಿರಿ ಅಂತ ಹೇಳ್ತಾರೆ. ನಾನು ಯಾಕೆ ನನಗೆ ನಾನೇನು ಸುಳ್ಳು ಹೇಳಿದ್ದೀನ, ಕೋಪ ಮಾಡ್ಕೊಂಡಿದ್ದೀನಿ ಅಂತ ಕೇಳಿದಾಗ, ನಾನೇನು ಸುಳ್ಳು ಹೇಳಿದ್ದೀನ, ನೀನೇನು ನಂಗೆ ಸುಳ್ಳು ಹೇಳಿ ಹೋಗಿದ್ದೀಯಾ ಅಂತ ಹೇಳಿ ಹೇಳ್ತಾನೆ. ಅದು ಮನೋಜ್ ಅಂತ ಹೇಳ್ತಾರೆ. ನನಗೇನೂ ಬೇಕಾಗಿಲ್ಲ, ನೀನೇನು ಹೇಳೋದು ಬೇಡ ಅಂತ ಹೇಳ್ತಾರೆ. ನಾನು ಹೇಳೋದಾದರೂ ಕೇಳಿ ಫಸ್ಟ್ ಅಂತ ಹೇಳ್ತಾರೆ. ನೀನು ನನಗೆ ಸುಳ್ಳು ಹೇಳೋದನ್ನೆಲ್ಲ ಕಲ್ತಿದ್ದೀಯ, ಅವತ್ತು ಆ ಫಂಕ್ಷನಲ್ಲಿ ಹೇಳಿದೆ ಕರೆಕ್ಟು, ಗಂಡ ಹೆಂಡತಿ ಮಧ್ಯೆ ಏನೋ ಸೀಕ್ರೆಟ್ ಇದೆ ಅಂತ. ನಾನು ಶೋರೂಮ್ಗಿಂತ ಮುಂಚೆ ಸುಳ್ಳು ಹೇಳಿದ್ದಷ್ಟೇ, ಅದಾದಮೇಲೆ ಒಂದು ಸುಳ್ಳು ಹೇಳಿಲ್ಲ ನಿನಗೆ. ಆದರೆ ನೀನೇನೋ ಸೀಕ್ರೆಟ್ ನಡೆಸ್ತಾ ಇದೀಯಾ, ನಿನ್ನ ಹಿಂದೆ ಏನೋ ರಹಸ್ಯ ಇದೆ ಅಂತೆಲ್ಲ ಮಾತಾಡ್ತಾನೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು ಅವಳು ಅಸ್ತ್ರ ತೆಗಿಯೋಕೆ ನೋಡ್ತಾಳೆ. ಕೋಪ ಮಾಡ್ಕೊಳ್ತಾಳೆ. ನಾನು ನಿಮಗೋಸ್ಕರನೇ ಹೋಗಿದ್ದು ಅಂತ ಹೇಳಿ ಒಂದು ಕರಿಮಲೆ ದಾರ ತೆಗ್ತಾ ತೋರಿಸ್ತಾಳೆ. ಇದರಿಂದ ಏನು ಪ್ರಯೋಜನ ಅಂತ ಹೇಳ್ತಾರೆ. ಅದು ನೀವು ಇಷ್ಟೊತ್ತಿಗೆ ಇಷ್ಟು ದಿನ ಒಂದು ಪೂಜಾರಿ ಹತ್ರ ಹೋಗ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರೆಲ್ಲ ಹಾಕ್ಕೊಂಡು ಏನೇನೋ ಆಡ್ತಾಯಿದ್ದೀರಲ್ಲ, ಅದಕ್ಕೆ ನಿಮ್ಗೆ ಒಳ್ಳೇದಾಗಲಿ, ನಿಮಗೆಲ್ಲ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು ನಾನು ಇದನ್ನು ನನ್ನ ಕಸ್ಟಮರ್ ಹೇಳಿದರು, ಅದಕ್ಕೆ ಒಂದು ಹಳ್ಳಿ ಊರಿಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಅವತ್ತು ನಾನು ಕಲರ್ ಕಲರ್ ಶರ್ಟೆಲ್ಲ ಹಾಕ್ಕೊಂಡೋದಾಗ ನೀನು ನಂಬ್ತಾ ಇರಲಿಲ್ಲ, ಇದೆಲ್ಲ ಮೂಢನಂಬಿಕೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೆ, ಯಾಕೋ ನೀನು ಸುಳ್ಳು ಹೇಳ್ತಿದ್ದೆ ಅಂತ ಅನ್ನಿಸ್ತಾ ಇದೆ, ನಂಬೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಹೌದು ನನಗೂ ಮೊದಲು ನಂಬಿಕೆ ಇರಲಿಲ್ಲ, ಬಟ್ ನೀವು ಅದೆಲ್ಲ ಅಷ್ಟು ಕರೆಕ್ಟಾಗಿ ಫಾಲೋ ಮಾಡ್ತಾಯಿದ್ದು, ಆಮೇಲೆ ನಮ್ಮ ವ್ಯಾಪಾರಗಳೆಲ್ಲ ಚೆನ್ನಾಗಿ ಆಗ್ತಾಯಿತ್ತಲ್ಲ, ಸೊ ಆವಾಗ ನನಗೂ ಸ್ವಲ್ಪ ನಂಬಿಕೆ ಬರೋಕ್ಕೆ ಶುರುವಾಯಿತು, ಅದಕ್ಕೆ ಇನ್ನೂ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಸಕ್ಸಸ್ ಬರಲಿ ಅಂತ ಹೇಳ್ಕೊಂಡು ನಾನು ಅದಕ್ಕೆ ಹುಡ್ಕೊಂಡು ಹೋದೆ ಅಂತ ಹೇಳ್ತಾರೆ. ಆದರೂ ನೀನು ಹೇಳೋದನ್ನು ಯಾಕೋ ನಂಬೋಕ್ಕಾಗ್ತಾಯಿಲ್ಲ, ಇದನ್ನು ನಂಬಬೇಕಂತ ಅನ್ನಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಅಳೋ ನಾಟಕ ಮಾಡ್ತಾಳೆ, ಕೋಪ ಮಾಡ್ಕೋತಾಳೆ. ನೋಡು, ನೀನು ನಿಜಾನೇ ಹೇಳ್ತಿದ್ದೀಯಾ ಅಂತ ಹೇಳಿದಿದ್ರೆ ಕೋಪ ಮಾಡ್ಕೋತಾ ಇರಲಿಲ್ಲ, ಕೋಪ ಮಾಡ್ಕೋತಾ ಇದೀಯ ಅಂದರೆ ಏನೋ ರಹಸ್ಯ ಇದೆ ಅಂತ ಅರ್ಥ ಅಂತ ಹೇಳ್ತಾನೆ. ಆಗ ರೋಹಿಣಿ ಅತ್ಕೊಂಡು, ಅಂದರೆ ನಿಮ್ಮ ಅರ್ಥ ಏನು, ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಾನು ಯಾರನ್ನೋ ಮೀಟ್ ಆಗಕ್ಕೆ ಹೋಗಿದ್ದೀನಿ, ನನಗೆ ಅಫೇರ್ ಇದೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ. ನಾನು ನಿಮಗೋಸ್ಕರ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಇದನ್ನು ಸರ್ಪ್ರೈಸ್ ಕೊಡೋಣ ಅಂತ ಮಾಡಿದರೆ ನೀವು ನನ್ನನ್ನೇ ಅನುಮಾನ ಮಾಡ್ತಾ ಇದ್ದೀರಾ, ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಂತ ಹೇಳಿಬಿಟ್ಟು ಡ್ರಾಮಾ ಮಾಡ್ತಾಳೆ. ಆಗ ಮನೋಜ್, ನಾನು ನೀನು ಸುಳ್ಳು ಹೇಳ್ತಿದ್ದೀಯ ಅಂತ ಅಷ್ಟೇ ಹೇಳಿದ್ದು, ನಿನ್ಗೆ ಅಫೇರ್ ಇದೆ ಅಂತೆಲ್ಲ ಹೇಳಿಲ್ಲ ಅಂತ ಹೇಳ್ತಾನೆ. ಮತ್ತಿನ್ನೇನು ಮನೋಜ್ ಅವರ ಫೋನ್ ನಂಬರ್ ಕೊಟ್ಟಿದ್ದಾರೆ, ಏನಾದರೂ ಅನುಮಾನ ಇದ್ದರೆ ಫೋನ್ ಮಾಡಿ ಅಂತ ಕೂಡ. ಸರಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಫೋನ್ ಮಾಡ್ತಾಳೆ. ಪೂಜಾ ನಂಬರಿಗೆ ಫೋನ್ ಮಾಡಿಬಿಟ್ಟು, ಹಲೋ ಸ್ವಾಮೀಜಿಗಳೇ, ನಾನು ಬೆಳಗ್ಗೆ ಬಂದಿದ್ನಲ್ಲ, ಕರಿಮರಿ ದಾಲ ಕೊಟ್ಟಿದ್ರಲ್ಲ ಪೂಜೆಗೆ ಅಂತ ಹೇಳ್ಬಿಟ್ಟು, ಹಾಂ ಸ್ವಾಮೀಜಿಗಳೇ ನಾನೇ ರೋಹಿಣಿ, ಹಾಂ ಅದೇ ಅದೇ ನಮ್ಮ ಯಜಮಾನ್ರಿಗೇನೋ ಅನುಮಾನ ಇದೆ ಅಂತೆ, ನೀವು ಒಂಚೂರು ಮಾತಾಡಿಬಿಡಿ ಅಂತ ಹೇಳ್ಬಿಡ್ತಾಳೆ. ಆ ಕಡೆ ಪೂಜಾಗೆ ಏನೋ ಗೊತ್ತಾಗದೆ ಗಾಬರಿಯಾಗಿರ್ತಾಳೆ. ಮನೋಜ್ ಈ ಕಡೆ ಏನೋ ಮಾತಾಡದೆ ಫೋನ್ ಕಟ್ ಮಾಡ್ತಾನೆ. ಅವಳು ಮಾತಾಡಲ್ಲ ಅಂತ ಗೊತ್ತಿದ್ದೇ ಇಷ್ಟೊಂದು ಯೋಚನೆ ಮಾಡಿ ಪ್ಲ್ಯಾನ್ ಹಾಕ್ಕೊಂಡು ಬಂದಿರ್ತಾಳೆ ರೋಹಿಣಿ. ಸರಿ ಅಂತ ಹೇಳಿಬಿಟ್ಟು ಅವ್ನು ಫೋನ್ ಕಟ್ ಮಾಡಿ, ನಂಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಲ್ಲ, ಇನ್ಮೇಲೆ ನನಗೆ ಹೇಳಿಬಿಟ್ಟೆ ಮಾಡು, ಸರ್ಪ್ರೈಸ್ ಕೊಡೋದಿದ್ರೆ ನಂಗೆ ಹೇಳೇ ಮಾಡು ಅಂತ ಹೇಳ್ತಾನೆ. ಆಗ ಏನು ಮನೋಜ್, ನೀವು ಸರ್ಪ್ರೈಸ್ ಏನೋ ಹೇಳಿ ಮಾಡ್ತಾರ, ಅದು ಸರ್ಪ್ರೈಸ್ ಆಗುತ್ತಾ? ಓ ಹೌದಲ್ವಾ, ನಂಗೆ ಗೊತ್ತೇ ಆಗಲಿಲ್ಲ, ಸಾರಿ ಅಂತ ಹೇಳ್ತಾರೆ. ಅವಳು ಕೂಡ ಸಾರಿ ಮನೋಜ್ ಅಂತ ಹೇಳ್ಬಿಟ್ಟು ತಬ್ಕೋತಾಳೆ. ನನ್ನ ಮೇಲೆ ಕೋಪ ಇಲ್ಲ ತಾನೇ ಅಂತ ಹೇಳ್ತಾಳೆ. ನಿನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಳ್ಳಿ, ನನಗೆ ಸರ್ಪ್ರೈಸ್ ಕೊಡೋಕೆ ತಾನೇ ನೀನು ಹೋಗಿದ್ದು ಅಂತ ಹೇಳಿ ಇಬ್ಬರು ಸಮಾಧಾನ ಆಗ್ತಾರೆ. ಸರಿ ಇರು, ಇದನ್ನು ಹಾಕ್ಕೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಆಗ ಅವನು ಅದನ್ನು ಬೆಳಗ್ಗೆ ದೇವ್ರ ಪೂಜೆ ಮಾಡಿಬಿಟ್ಟು ಹಾಕೋತೀನಿ ಅಂದ್ಬಿಟ್ಟು ದೇವ್ರ ಮನೇಲಿ ಇಡೋಕ್ಕೆ ಹೋಗ್ತಾನೆ. ಇಬ್ಬರು ಸಂಧಾನ ಆಗ್ತಾರೆ. ಬೆಳಗಾಗುತ್ತೆ. ಮನೋಜ ದೇವ್ರ ಪೂಜೆ ಮಾಡ್ತಾ ಇರ್ತಾನೆ. ಸೂರ್ಯ ಬಂದು ತಿಂಡಿ ಕೊಡು ಅಂತ ಹೇಳಿದ್ರೆ ಎಲ್ಲರೂ ತಡಗಿ ಮನೋಜ ಪೂಜೆ ಮಾಡ್ತಾ ಇದ್ದಾನೆ, ಪೂಜೆ ಆದಮೇಲೆ ತಿಂಡಿ ಕೊಡೋದು ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಬರ್ತಾನೆ, ಏನು ಮಾಡ್ತಾ ಇದ್ದಾನೆ ಅಂತ ಪೂಜೆ ಅಂತ ಹೇಳ್ಬಿಟ್ಟು ಮಗ್ನಾಡ್ತಾನೆ. ಬಂದು ನೋಡಿದಾಗ ಅವನಿಗೆ ನನ್ನ ಪೂಜೆ ಮುಗಿಸಿದ್ಮೇಲೆ ಇದೇನಿದು ಗುಂಡಾಂತರ ಆಗಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ಯಾ, ಅಥವಾ ನೀನು ಎತ್ತರಕ್ಕೆ ಬೆಳೀಲಿ ಅಂತ ಪೂಜೆ ಮಾಡ್ತಾಯಿದ್ಯಾ? ಎತ್ತರಕ್ಕೆ ಹೋದರೆ ಲಾಸ್ಟ್ ಟೈಮ್ ಥರ ಅವ್ನು ಹೇಳ್ದ್ನಲ್ಲ, ಮೇಲೆ ಆಕಾಶಕ್ಕೆ ಕೈ ಹಾಕ್ಬಿಟ್ಟು ಅಲ್ಲಿರೋ ನಕ್ಷತ್ರಗಳನ್ನೆಲ್ಲ ಮಾರಾಟ ಮಾಡಿ ದುಡ್ಡು ಮಾಡಿಬಿಡ್ತೀನಿ ಅಂತ, ಆ ಥರ ಮಾಡಿದ್ರು ಮಾಡ್ಯಾನು ಏನು ಅಂತ ಹೇಳ್ತಾರೆ. ನಿನಗೆ ನನ್ನ ಏಳ್ಗೆ ನೋಡಿ ಹೊಟ್ಟೆ ಉರಿ ಅಂತ ಹೇಳಿಬಿಟ್ಟು ಅವನಿಗೆ ಬೈತಾನೆ. ಆವಾಗ ಮೀನಾ ಬೈತಾಳೆ, ರೀ ನೀವು ಸುಮ್ಮನೆ ಬಂದು ತಿಂಡಿ ತಿನ್ನಿ ಅಂತ ಅವನಿಗೆ ಜೋರು ಮಾಡ್ತಾಳೆ. ಇಲ್ಲಿ ಪೂಜಾಗೂ ತಿಳಿಸಿ ಹೇಳಿರ್ತಾಳೆ, ನೀನು ಅವರಿಗೆ ಸ್ವಲ್ಪ ಅನುಮಾನ ಬಂದಿತ್ತು ಕಣೆ, ಅದಕ್ಕೆ ನೀನು ಫೋನ್ ಮಾಡಿ ಮ್ಯಾನೇಜ್ ಮಾಡೋಕೆ ಹೋದೆ. ಅಮ್ಮ ತಾಯಿ, ನೀನು ನನ್ನನ್ನು ಮೀಟಾಗಿ ಬರೋದಿತ್ತೇನಾದರೂ ನನಗೆ ಫೋನ್ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಹಾಗೆ ನೀನು ಕೂಡ ನನ್ನ ಜೊತೆ ಇದ್ದೀನಿ ಅಂತ ಹೇಳುವಾಗ ನನಗೂ ಇನ್ಫಾರ್ಮ್ ಮಾಡ್ಬೇಕು ತಾನೆ, ನನಗೆ ಇನ್ಫಾರ್ಮ್ ಮಾಡದೆ ನೀನು ಎಲ್ಲೋ ಹೋಗಿ ನನ್ನ ಜೊತೆ ಇದ್ದೀನಿ ಅಂತ ಹೇಳಿದರೆ ನನಗೆ ಗೊತ್ತಾಗಬೇಕು ಅಂತ ಹೇಳಿ ಅವಳು ಹೇಳ್ತಾಳೆ. ಸರಿ ಆಯಿತು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮನೋಜ್ ಅವರ ಅಜ್ಜಿ ಅವರಿಗೆ ಕಡಲೆ ಮೂಟೆ ಕಳಿಸಿರ್ತಾರೆ. ಕೃಷ್ಣಂಗೆ ಕಡಲೆಕಾಯಿ ಇಷ್ಟ ಅಂತ ಹೇಳಿಬಿಟ್ಟು ಸೂರ್ಯ ಮತ್ತು ಮೀನಾ ಅವರು ಅವ್ರಿಗೆ ತೊಗೊಂಡು ಹೋಗಿರ್ತಾರೆ ಕೃಷ್ಣಂಗೆ.
ಕ್ರಿಶ್ಗೆ. ಇಲ್ಲಿ ರೋಹಿಣಿಗೆ ಅದು ಗೊತ್ತಾಗಿ ಅವ್ರು ಬರ್ತಿದ್ದಾರೆ ಅಂತ ಹೇಳಿಬಿಟ್ಟು ಅಮ್ಮಂಗೆ ಫೋನ್ ಮಾಡಿ ಹೇಳ್ತಾರೆ. ಅಲ್ಲಿ ಹೋಗಿಬಿಟ್ಟು ಕ್ರಿಶ್ನ ದತ್ತು ತಗೊಳ್ಳೋ ವಿಚಾರನ ಮತ್ತೆ ಪ್ರಮೀಳಾ ಮುಂದೆ ಮೀನಾ ಮತ್ತು ಸೂರ್ಯ ತೆಗಿತಾರೆ. ಅಜ್ಜಿ ಒಪ್ಪಿಗೆ ಕೊಡ್ತಾರಾ ಅಥವಾ ರೋಹಿಣಿ ಸತ್ಯನ ಹೇಳ್ತಾರಾ ಅಥವಾ ರೋಹಿಣಿ ಮಗುನೇ ಕ್ರಿಶ್ ಅಂತ ಹೇಳ್ತಾರಾ ಅಂತ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.